HOSADURGA ಪಟ್ಟಣದ ವಿರಾಟ್ ಹಿಂದೂ ಮಹಾಸಾಗರ ಗಣಪತಿ ಸೇವಾ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷದಂತೆ ಈ ಬಾರಿ 12ನೇ ವರ್ಷದ ಅದ್ದೂರಿ ಗಣೇಶ ಮಹೋತ್ಸವಕ್ಕೆ ಶನಿವಾರ ಜೂನಿಯರ್ ಕಾಲೇಜು ಮುಂಭಾಗದ ಅಯೋಧ್ಯ ಮಂಟಪದಲ್ಲಿ ಪೂಜ್ಯ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಗೋಪೂಜೆ ಹಾಗೂ ಧ್ವಜಾರೋಹಣದ ಮೂಲಕ ಅದ್ದೂರಿ ಗಣೇಶೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಈ ಬಾರಿ ಗಣೇಶೋತ್ಸವ ಆಗಸ್ಟ್ 27 ಬುಧವಾರದಿಂದ ಸೆಪ್ಟೆಂಬರ್ 8 ಸೋಮವಾರದವರೆಗೆ, ಅಂದರೆ 13 ದಿನಗಳ ಕಾಲ ನಡೆಯಲಿದ್ದು, ಈ 13 ದಿನಗಳ ಅವಧಿಯಲ್ಲಿ ಪ್ರತಿದಿನವೂ ವಿಶೇಷ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಜನೆ, ಹರಿಕತೆ, ನಾಟಕ, ಯಕ್ಷಗಾನ ಹಾಗೂ ಸಂಗೀತ ಕಚೇರಿಗಳು ನಡೆಯಲಿದ್ದು, ಭಕ್ತರಿಗಾಗಿ ಅನ್ನ ಸಂತರ್ಪಣೆ ವ್ಯವಸ್ಥೆಯೂ ಇರಲಿದೆ. ಗಣೇಶೋತ್ಸವದ ಅಂತಿಮ ದಿನವಾದ ಸೆಪ್ಟೆಂಬರ್ 8ರಂದು ಭವ್ಯವಾಗಿ ಗಣೇಶ ವಿಸರ್ಜನಾ ಮೆರವಣಿಗೆ ನಡೆಯಲಿದ್ದು, ವಾದ್ಯಗೋಷ್ಠಿ, ನೃತ್ಯ ಮಂಡಳಿ, ಶೋಭಾಯಾತ್ರೆ ಹಾಗೂ ಬಣ್ಣ ಬಣ್ಣದ ಜಾತ್ರಾ ವಾತಾವರಣದಲ್ಲಿ ಸಮಾರೋಪವಾಗಲಿದೆ.
ಜಯ ಶ್ರೀರಾಮ್.
ದೇವತಾಭ್ಯೋ ಪಾರ್ವತಿ ಪರಮೇಶ್ವರ ದೇವತಾಭ್ಯೋ ನಮೋ ನಮಃ. ಸುಪ್ರೀತ ಸುಪ್ರಸನ್ನಾಃ ವರದಾಃ ಭವಂತೋ ಗೃಹ್ಣन्तೋಃ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮೋ ನಮಃ.
ಇನ್ನು ಗೋಪೂಜೆ ಹಾಗೂ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಕುಂಚಿಟಿಗ ಮಹಾಸಂಸ್ಥಾನದ ಡಾಕ್ಟರ್ ಶ್ರೀ ಶಾಂತವೀರ ಮಹಾಸ್ವಾಮೀಜಿ, ಭಗೀರಥ ಪೀಠದ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿ, ಕನಕ ಗುರುಪೀಠದ ಶ್ರೀ ಈಶ್ವರಾನಂದ ಸ್ವಾಮೀಜಿ ಹಾಗೂ ರಾಯಚೂರು ಶಿವಶಕ್ತಿ ಪೀಠದ ಬಸವಪ್ರಸಾದ ಸ್ವಾಮೀಜಿಗಳು ಭಾಗವಹಿಸಿ ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಯುವ ಮುಖಂಡ ಶಿವಮಠ್, ಸದ್ಗುರು ಆಯುರ್ವೇದ ಉತ್ಪನ್ನಗಳ ಮಾಲೀಕರಾದ ಸದ್ಗುರು ಪ್ರದೀಪ್, ತಾಲೂಕು ಜೆಡಿಎಸ್ ಅಧ್ಯಕ್ಷ ಜಿ ಗಣೇಶ್ ಮೂರ್ತಿ, ಕಾಂಗ್ರೆಸ್ ಯುವ ಮುಖಂಡ ಶರತ್ ದುಷ್ಯಂತ್, ಸಮಾಜ ಸೇವಕರಾದ ಕೆಸಿ ವೀಣಾ, ಪುರಸಭಾ ಅಧ್ಯಕ್ಷೆ ರಾಜೇಶ್ವರಿ ಆನಂದ, ಉಪಾಧ್ಯಕ್ಷೆ ಗೀತಾ ಗಜೇಂದ್ರ, ಪುರಸಭಾ ಸದಸ್ಯರುಗಳು, ವಿರಾಟ ಹಿಂದೂ ಮಹಾಸಾಗರ ಗಣಪತಿ ಸೇವಾ ಟ್ರಸ್ಟ್ನ ಪ್ರದೀಪ್ ಮತ್ತು ಕಾರ್ಯಕಾರಿ ಮಂಡಳಿ ಹಾಗೂ ಸದಸ್ಯರುಗಳು, ಭಕ್ತಾದಿಗಳು ಉಪಸ್ಥಿತರಿದ್ದರು.
ಅದು ಶ್ರದ್ಧಾಪೂರ್ವಕವಾಗಿರಬೇಕು, ಅದು ತ್ರಿಕರಣಾಪೂರ್ವಕವಾಗಿರಬೇಕು, ಅದು ಪವಿತ್ರವಾಗಿರಬೇಕು. ಆಗ ದೇವರು ನಮಗೆ ಫಲವನ್ನು ನೀಡಲಿಕ್ಕೆ ಸಾಧ್ಯ ಇದೆ. ನಾನು 30 ವರ್ಷ ಪೂಜೆ ಮಾಡಿದೆ, ಏನೂ ಕೊಡಲಿಲ್ಲ, ಏನೂ ಕೊಡಲಿಲ್ಲ ಅಂದರೆ ನಿನ್ನ ದುರ್ಗುಣಗಳನ್ನು, ನಿನ್ನ ದುರ್ವ್ಯಸನಗಳನ್ನು ದೂರ ಮಾಡದೆ ದೇವರು ಫಲ ಕೊಡು ಅಂದರೆ ಹೆಂಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ? ಹಾಗಾಗಿ ಮನದ ಮೈಲಿಗೆಯನ್ನು ತೊಳೆಯಬೇಕಾದರೆ ಶರಣರ ಸಂಗವ ಮಾಡುವುದು ಅಂತೇಳಿ 12ನೇ ಶತಮಾನದ ಶರಣರು ಹೇಳ್ತಾರೆ. ಹಾಗೆ ನೀವಾದರೂ ಕೂಡ ಹುಡುಗರಲ್ಲಿ ನಂದು ಒಂದು ವಿನಂತಿ, ನಮ್ಮ ಗಣಪತಿಯನ್ನು ಕುಂಡ್ರಿಸಿ ಬಿಡೋವರೆಗೂ ಕೂಡ ನಾವು ಮಧ್ಯವರ್ಜನೆ ಮಾಡಲ್ಲ. ಗಣಪತಿ ಮುಗಿಯೋವರೆಗೂ ಕೂಡ ನಾವು ಸ್ಟಾರ್ ಹಾಕಲ್ಲ. ದಿನಕ್ಕೆ ಎಷ್ಟು ಗುಟ್ಕ ಹಾಕ್ತಿದ್ವಿ, ಪಾನ್ ಪರಕ್ ಹಾಕ್ತಿದ್ವಿ, ಹನ್ಸ್ ಹಾಕ್ತಿದ್ವಿ, ಅದನ್ನು ನಾನು ಹೆಂಡತಿ ಹತ್ರನೋ ದೇವಸ್ಥಾನದಲ್ಲಿ ಇಟ್ಟು ಕೊನೆಯ ದಿನ ತಂದು ನಾನು ದೇವ್ರಿಗೆ ಕೊಡ್ತೀನಿ ಒಂದು, ಇಲ್ಲ ನಮ್ಮೂರಾಗಿರುವಂಥ ಬಡ ಕಾರ್ಮಿಕರಿಗೆ ಕೊಡ್ತೀನಿ ಒಂದು ಅಂತ ತೀರ್ಮಾನ ಮಾಡಿದರೆ ಗಣಪತಿಯ ಉತ್ಸಾಹದ ಸಾರ್ಥಕತೆ ನಮಗೆ ಫಲಿಸಲಿಕ್ಕೆ ಸಾಧ್ಯ ಇದೆ. ನಿಮಗೆ ದೈವ ಬಲ ಮತ್ತು ಗುರುಬಲ ಎರಡೂ ಭಾಳ ಮುಖ್ಯ. ಅಹಂಕಾರ ಇದ್ದಾಗ ಗುರುವಿನ ಮಹತ್ವ ಗೊತ್ತಾಗಲ್ಲ. ಕಿಂಕರತೆಗೊಳಗಾದಾಗ, ಸಂಸ್ಕಾರಕ್ಕೊಳಗಾದಾಗ ಗುರು ಅಂದರೆ ಏನು ಅಂತ, ಗುರು ಅಂದರೆ ಅದೊಂದು ದೊಡ್ಡ ಶಕ್ತಿ. ಈ ದೇಶದಲ್ಲಿ ಒಂದು ಒಳ್ಳೆ ಗಾದೆ ಇದೆ, ಏನಿದೆ ಹೇಳಿ ನೋಡೋಣ. ಅರ ಮುನಿದರೂ ಗುರು ಕಾಯುವ ಅಂತ. ಅಂದರೆ ದೇವರೇ ಮುನಿದ್ರು ಕೂಡ ಆ ದೇವರು ಮುದಂಥ ಕೋಪವನ್ನು ಹೆಂಗೆ ತಣ್ಣಿಸ್ಬೇಕು, ಹೆಂಗೆ ಸರಿ ಮಾಡಿಸ್ಬೇಕು ಅಂತ ಗುರು ಮೂಲಕ ಮತ್ತೆ ಅದಕ್ಕೆ ಮಂತ್ರಗಳನ್ನು ಹೇಳಿ, ಗುರು ಮೂಲಕ ಸತ್ಪ್ರೇರಣೆ ಹೇಳಿ, ಅದೇನು ಗುರು ಕಾಯುವ ಅಂದರೆ ಹಂಗೆ ಕಾಯೋದು ಅಂತ ಅಲ್ಲ, ಆ ದೇವರು ನೀವು ಶಾಪ ಹಾಕಿದ್ದನ್ನು ಹೆಂಗೆ ಸರಿ ಮಾಡ್ಕೊಳ್ಬೇಕು ಅನ್ನುವಂಥ ಮಾರ್ಗದರ್ಶನ ಮಾಡೋರು ಗುರುಗಳು. ಹಾಗಾಗಿ ದೈವ ಬಲ ಮತ್ತು ಗುರು ಬಲದೊಂದಿಗೆ ನಿಮ್ಮ ಪಯಣ ಸಾಗಲಿ ಅನ್ನುವಂಥ ಮಾತನ್ನು ಹೇಳ್ದ.
Hosadurga ದಲ್ಲಿ ಈಗಾಗಲೇ ಬಹುದೊಡ್ಡ ಕಾರ್ಯಕ್ರಮಗಳನ್ನು ನೀವೆಲ್ಲ ಸಹ ಮಾಡ್ತಾ ಬಂದಿದ್ದು, ಮಹಾಗಣಪತಿಯ ಆಶೀರ್ವಾದ, ಭಾರತ ಮಾತೆಯ ಆಶೀರ್ವಾದ, ಗೋಮಾತೆಯ ಆಶೀರ್ವಾದದೊಂದಿಗೆ ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಕೃಷ್ಣ ಪರಮಾತ್ಮನನ್ನು ಪೂಜಿಸುವ ಮೂಲಕ ನಾವೆಲ್ಲರೂ ಸಹ ಧರ್ಮವನ್ನು ಉಳಿಸಬೇಕು. ಧರ್ಮದ ಜೊತೆಯಲ್ಲಿ ನಾವೆಲ್ಲರೂ ಸಹ ಸಂಸ್ಕಾರವಂತರಾಗಬೇಕು, ಜನಜಾಗೃತಿಯನ್ನು ಉಂಟು ಮಾಡಬೇಕು ಅಂತೇಳಿ ನಮ್ಮೆಲ್ಲ ಭಕ್ತರು ಸೇರಿ ತುಂಬ ಚೆನ್ನಾಗಿ ನಡೆಸ್ಕೊಂಡು ಬಂದಿದೆ. ಹಾಗೆ ಇಡೀ ದೇಶದಲ್ಲಿ, ನಾಡಿನಲ್ಲಿ ಎಲ್ಲ ಭಾಗಗಳಲ್ಲೂ ಸಹ ಈ ಮಹಾಗಣಪತಿ ಮಹೋತ್ಸವ ತುಂಬ ಚೆನ್ನಾಗಿ ನಡೀತಾ ಬಂದಿದೆ. ಪೂಜ್ಯರಿಗಾಗಲೇ ಹೇಳಿದಂತೆ ನಮ್ಮ ಹಿಂದೂ ಧರ್ಮದ ಉಳಿವಿಗಾಗಿ, ಜಾಗೃತಿಗಾಗಿ, ಸಂಘಟನೆಗಾಗಿ ಪ್ರಾರಂಭಗೊಂಡಂತಹ ಮಹಾಗಣಪತಿ ಉತ್ಸವ ಇವತ್ತು ಅದೇ ರೀತಿಯಲ್ಲಿ ಎಲ್ಲ ಕಡೆ ಜಾಗೃತಿಯನ್ನು ಉಂಟು ಮಾಡ್ತಾ ಇದೆ. ಧರ್ಮೋ ರಕ್ಷತೆ ರಕ್ಷಿತಃ, ಧರ್ಮವನ್ನು ಯಾರು ರಕ್ಷಣೆ ಮಾಡ್ತಾರೋ ಧರ್ಮವು ಅವರನ್ನು ರಕ್ಷಿಸ್ತದೆ, ಕಾಪಾಡ್ತದೆ ಅಂತೇಳಿ.
ಅಂತ ಒಂದು ಗಣೇಶ ಉತ್ಸವವನ್ನು ಇವತ್ತು ನಾಡಿನಾದ್ಯಂತ, ದೇಶಾದ್ಯಂತ ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ನಮ್ಮ ತಾಲೂಕಿನಲ್ಲೂ ಕೂಡ ಈ ಒಂದು ಗಣೇಶ ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ನಡೀಲಿ. ಒಂದು ವಿನಂತಿ ನಮ್ಮೆಲ್ಲ ಮಠಾಧೀಶರಿಂದ, ಯಾವುದೇ ಪಕ್ಷ ಭೇದ ಭಾವ, ಆ ಸಂಘಟನೆ ಈ ಸಂಘಟನೆ, ಡಿಜೆ ವಿಚಾರದಲ್ಲಿ ಜಗಳ, ಕೊನೆಗೆ ಕಿತ್ತಾಟ, ಇವೆಲ್ಲವೂ ಕೂಡ ಆಗದ ಹಾಗೆ ನಮಗೆ ನಮ್ಮ ಮುಂದೆ ಇರುವಂಥದ್ದು ಗಣೇಶ ಮಹೋತ್ಸವ ಚೆನ್ನಾಗಾಗಬೇಕು. ಎಲ್ಲರ ಸಹಕಾರದೊಂದಿಗೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದಾಗಿ ಎಲ್ಲ ಸಂಘಟನೆಗಳು ಕೂಡ ಈ ಒಂದು ಸಮಾರಂಭದಲ್ಲಿ ಬಹಳ ಖುಷಿಯಿಂದ ಭಾಗವಹಿಸಿ ಯಾವುದೇ ಅಹಿತಕರ ಘಟನೆ ನಡೆದ ಹಾಗೆ ನೀವೆಲ್ಲರೂ ಕೂಡ ಎಚ್ಚರವಹಿಸಬೇಕು ಅನ್ನುವಂಥ ಮಾತನ್ನಷ್ಟೇ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿ, ಈ ಗಣೇಶ ಮಹೋತ್ಸವ ಇವತ್ತು ಗೋಪೂಜೆಯೊಂದಿಗೆ ಧ್ವಜಾರೋಹಣ ಮಾಡೋದ್ರ ಮೂಲಕ ಪ್ರಾರಂಭ ಆಗಿದೆ. ಇವತ್ತು ಕೃಷ್ಣ ಜನ್ಮಾಷ್ಟಮಿಯು ಕೂಡ, ಆ ಕೃಷ್ಣ ಜನ್ಮಾಷ್ಟಮಿಯ ಶುಭ ಅವಸರದಲ್ಲೂ ಕೂಡ ನಾವು ಇವತ್ತು ಈ ಒಂದು ಮಂಟಪದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ,
ಇಡೀ ದೇಶವನ್ನು ಒಗ್ಗೂಡಿಸ್ಲಿಕ್ಕೆ, ಸ್ವಾತಂತ್ರ್ಯದ ಕರೆ ಕೊಡಲಿಕ್ಕೋಸ್ಕರವಾಗಿ ಸಂಘಟಿತಗೊಂಡಿರುವಂಥ ಗಣೇಶ ಮಹೋತ್ಸವ ಈಗ ಇದು ಪ್ರತಿಯೊಂದು ಮನೆಗೂ, ಪ್ರತಿಯೊಬ್ಬರ ಮನಸ್ಸಿಗೂ ಕೂಡ ವಿಶೇಷವಾಗಿರುವಂಥ ಜ್ಞಾನವನ್ನು ಕೊಡಲಿಕ್ಕೆ ಇದೊಂದು ಜ್ಞಾನದ ಹಬ್ಬವಾಗಿ ಈಗ ಮಾರ್ಪಟ್ಟಿರುವಂಥದ್ದು ಇಡೀ ದೇಶವೇ ಹೆಮ್ಮೆ ಪಡುವಂಥ ಸಂಗತಿಯಾಗಿದೆ. ಇಂಥದ್ದೊಂದು ಸಂದರ್ಭ HOSADURGAಕ್ಕೆ 12 ವರ್ಷಗಳಿಂದಲೂ ಕೂಡ ಸಿಗ್ತಾ ಇರುವಂಥದ್ದು. ಅದರಲ್ಲಿ ಹಿಂದೂ
ಮಹಾಸಾಗರ.
ಮಹಾಸಾಗರ ಅನ್ನುವಂಥ ಹೆಸರು ಇದು ನಿಜಕ್ಕೂ ಬಹಳ ಖುಷಿ ಪಡುವಂಥದ್ದು ಮತ್ತು ವಿಶೇಷವಾಗಿರುವಂಥ ಹೆಸರು ಇದು. ಇದರ ಮೇಲೆ ಮಹಾಗಣಪತಿಯ ಮಹೋತ್ಸವ ನಡೀಲಿಕ್ಕಿದೆ. ಪೂಜ್ಯರು ಸದಾಕಾಲವು ಆಶೀರ್ವಾದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ನಿರಂತರವಾಗಿ ನಡೀತಾ ಇರಬೇಕು. HOSADURGA ತಾಲೂಕಿನ ಮತ್ತು ತಾಲೂಕಿನಾದ್ಯಂತ ಎಲ್ಲ ಗ್ರಾಮದ ಜನತೆ ಇಲ್ಲಿ ಬಂದು ಸೇರಿ ಒಗ್ಗಟ್ಟಾಗಿ ಆಧ್ಯಾತ್ಮಿಕ ಮತ್ತು ವಿಶೇಷವಾಗಿರುವಂಥ ವಿಚಾರಗಳನ್ನು ಹಂಚಿಕೊಳ್ಳೋದ್ರ ಮೂಲಕವಾಗಿ ಸಂಘಟಿತಗೊಂಡು ದೇಶಕ್ಕೆ ಒಂದು ಹೊಸ ಸಂದೇಶವನ್ನು ಮತ್ತು ವಿಶೇಷ ಸಂದೇಶವನ್ನು ನೀಡುವಂತಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥಿಸಿ.